ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾ ಇವತ್ತು ರಾಗಿ ಹಾಲು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ದಯಮಾಡಿ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ನಾನು ಈ ಚಿಕ್ಕ ಗ್ಲಾಸಲ್ಲಿ ಎರಡು ಗ್ಲಾಸ್ ರಾಗಿ ತಾಳ್ತಾ ಇದ್ದೀನಿ. ರಾಗಿ ತುಂಬ ಕ್ಲೀನಾಗಿದೆ. ನೀವು ಅಂಗಡಿಯಿಂದ ರಾಗಿ ತಗೊಬಂದು ನೋಡೋಕೆ ಚೆನ್ನಾಗಿದೆ, ಕ್ಲೀನಾಗಿದೆ ಅಂತ ಹಂಗೆ ಬಳ್ಸೋಕೆ ಹೋಗ್ಬೇಡಿ. ತುಂಬ ಡಸ್ಟು ವೇಸ್ಟ್ ಎಲ್ಲ ಇರುತ್ತೆ. ನೀಟಾಗಿ ನೀರಲ್ಲಿ ಜಾಲಿಸ್ಕೊಳ್ಳಿ. ನಾನು ರಾತ್ರಿ ರಾಗಿ ಜೊತೆಗೆ ಬೇರೆ ಪಾತ್ರೆಯಲ್ಲಿ ಒಂದು ಹತ್ತು ಬಾದಾಮಿ, ಒಂದೆರಡು ಸ್ಪೂನು ಚಿಯಾ ಸೀಡ್ಸ್ನ ನೆನೆ ಹಾಕಿದ್ದೆ. ನಿಮಗೆ ಎಷ್ಟು ಬೇಕೋ ಅಷ್ಟು ನೆನೆ ಹಾಕೊಳ್ಳಿ. ನೋಡಿ, ನಮ್ಮಮ್ಮರು ಮೂರಿಂದ ನಾಲ್ಕು ಸಲ ಜಾಲಿಸ್ಕೊಟ್ಟಿದ್ದಾರೆ. ಎಷ್ಟು ಚೆನ್ನಾಗಿದೆ. ಸ್ವಲ್ಪನೂ ನೀರಿರೋದಂಗೆ ಎಲ್ಲ ಬಸಿರಿ. ಸ್ಟವ್ ಮೇಲೆ ಒಂದು ಬಾಂಡಿನ ಇಟ್ಕೊಳ್ಳಿ. ಗ್ಯಾಸ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಇದು ತಳ ಹತ್ತಂಗಾಗುತ್ತೆ, ತಳ ಹತ್ತಲ್ಲ. ಸ್ವಲ್ಪ ಕೆಂಪಾಗುವವರೆಗೂ ಹುರ್ಕೊಳ್ಳಿ. ಹಿಂಗೆ ಹುರಿಯೋದ್ರಿಂದ ತುಂಬ ಟೇಸ್ಟಾಗಿರುತ್ತೆ. ಮತ್ತು ಇದ್ರ ಜೊತೆಗೆ ನಾನು ಒಂದು ಐದು ಏಲಕ್ಕಿ ಹಾಕೋತಾ ಇದ್ದೀನಿ. ನೀವು ಏಲಕ್ಕಿ ಅಂತೂ ಹಾಕೊಳ್ದಲ್ಲೇ ಮಿಸ್ ಮಾಡಬೇಡಿ, ಇದು ತುಂಬ ಟೇಸ್ಟ್ ಕೊಡುತ್ತೆ. ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ನೋಡಿ, ಇಷ್ಟು ಕೆಂಪಾಗಿದೆ. ಈ ಥರ ಹುರ್ಕೊಳ್ಳಿ. ಒಂದು ಜಾರ್ ತಗೊಳ್ಳಿ, ಹುರಿದಿರೋ ರಾಗಿ ಎಲ್ಲ ಹಾಕ್ಕೊಳ್ಳಿ. ಅದ್ರ ಜೊತೆಗೆ ರಾತ್ರಿ ನೆನೆಸಿಟ್ಟ ಬಾದಾಮಿ ಸಿಪ್ಪೆ ತೆಗೆದು ಹಾಕ್ಕೊಳ್ಳಿ. ನೀವು ಬಾದಾಮಿ ಬೇಡ ಅಂದರೆ ಸ್ಕಿಪ್ ಮಾಡಿ, ಬೇಕು ಅಂದರೆ ಇನ್ನೂ ಡ್ರೈ ಫ್ರೂಟ್ಸು ಆ್ಯಡ್ ಮಾಡ್ಕೊಳ್ಳಿ. ಅದು ಇನ್ನೂ ನೀಟಾಗಿ ಸಣ್ಣ ಆಗಿಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ನಾಲ್ಕು ಸ್ಪೂನು ಬೆಲ್ಲ ಹಾಕೋತಾ ಇದ್ದೀನಿ. ನೀವು ಬೇಕು ಅಂದರೆ ತೆಂಗಿನಕಾಯಿನೂ ಸ್ವಲ್ಪ ಸೇರಿಸ್ಕೋಬೋದು. ತುಂಬ ಸಣ್ಣಕ್ಕೆ ಆಡಿಸ್ಕೊಳ್ಳಿ. ಜಾಲರಿಯಲ್ಲಿ ನೀಟಾಗಿ ಸೋಲ್ಸ್ಕೊಳ್ಳಿ, ಇಲ್ಲ ಒಂದು ಬಟ್ಟೆಯಿಂದಲಾದರೂ ಸೋಲ್ಸ್ಕೋಬೋದು. ಒಂದು ಸಾರಿ ಸೋಸಿದ ನಂತರ ಮತ್ತೆ ಅದನ್ನು ನೀವು ಎರಡು ಸಲ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಿ ಮತ್ತೆ ಸೋಸ್ಕೋಬೋದು. ಮತ್ತು ಇದ್ರ ಜೊತೆಗೆ ಕೆಲವೊಬ್ಬರು ಹಾಲು, ಹಸುವಿನ ಹಾಲು, ಎಮ್ಮೆ ಹಾಲು ಹಾಕೋಬೋದು. ನೋಡಿ ಎಷ್ಟು ಚೆನ್ನಾಗಿದೆ. ನಾನು ರುಚಿಗೆ ತಕ್ಕಷ್ಟು ಸ್ವಲ್ಪ ಒಂದು ಅರ್ಧ ಸ್ಪೂನು ಸಾಲ್ಟ್ ಹಾಕ್ತಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೋತಾಯಿದ್ದೀನಿ. ಈ ರಾಗಿ ಹಾಲಿಗೆ ನೀವು ಡ್ರೈ ಫ್ರೂಟ್ಸ್ನಾದರೂ ಹಾಕೊಂಡು ಕುಡಿಬೋದು, ಇಲ್ಲ ಚಿಯಾ ಸೀಡ್ಸ್ನಾರು ಹಾಕೊಂಡು ಕುಡಿಬೋದು. ಎರಡು ವಿಧಾನ ಇದೆ. ಈ ರಾಗಿ ಹಾಲು ತುಂಬ ಬೆನಿಫಿಟ್ ಇದೆ ಹೆಲ್ತಿಗೆ. ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ವಾರಕ್ಕೆ ಮೂರು ಸತಿನಾದರೂ ಕುಡಿದ್ರೆ ದೇಹ ತುಂಬ ತಂಪಾಗಿರುತ್ತೆ. ಈ ರಾಗಿ ಹಾಲನ್ನ ಪ್ರತಿಯೊಬ್ಬರೂ ಕುಡಿಬೋದು. ತುಂಬ ಈಸಿ ರೆಸಿಪಿ, ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಒಂದು ಸಲ ಮಾಡಿ ನೋಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನನ್ನದೊಂದು ಪ್ರಶ್ನೆ ಇದೆ, ಕರ್ನಾಟಕದಲ್ಲಿ ಅತಿ ಹೆಚ್ಚು ರಾಗಿ ಬೆಳೆಯುವ ಜಿಲ್ಲೆ ಯಾವುದು? ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಅನಿಸಿದರೆ ಲೈಕ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.